Hello crazy peoples, Shriram ಈ ಹೆಸರು ಪ್ರತಿಯೊಬ್ಬ ರಾಮ ಮತ್ತು ಹನುಮನ ಭಕ್ತರ ಮನಸ್ಸಿನಲ್ಲಿ ಸದಾ ಇದ್ದೇ ಇರುತ್ತೆ. ಆದರೆ ಶ್ರೀರಾಮನ ಅಂತ್ಯ ಹೇಗಾಯಿತು? ಮತ್ತೆ ರಾಮ ಭಕ್ತ ಹನುಮ ಈಗ ಎಲ್ಲಿ ಇದ್ದಾರೆ? ಹಾಗೆ ಸೀತಾದೇವಿ ರಾಮನ ಬಿಟ್ಟು ಎಲ್ಲಿಗೆ ಹೋದಳು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ನೋಡೋಣ. ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಶ್ರೀರಾಮನಿಗೆ ಸಾವ? ಹೌದು, ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿ ಬದುಕಿ ಸಾಯಲೇಬೇಕು. ಅವನು ಮನುಷ್ಯನಾಗಲಿ, ಪ್ರಾಣಿ ಪಕ್ಷಿಯಾಗಲಿ, ಹಾಗೆ ದೇವರೇ ಆಗಲಿ. ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ಪಿತೃ ಪರಿಪಾಲಕ ಏಕಪತ್ನಿ ವ್ರತಸ್ಥ ಪುರುಷೋತ್ತಮನಾದ ಶ್ರೀರಾಮನ ಬಗ್ಗೆ. ರಾವಣನ ಅಂತ್ಯದ ಬಳಿಕ ಮರಳಿ ಅಯೋಧ್ಯೆಗೆ ಬಂದ ಶ್ರೀರಾಮನು ಸುಮಾರು ಹನ್ನೊಂದು ವರ್ಷ ಸಾವಿರ ಕಾಲ ಆಳ್ವಿಕೆ ನಡೆಸಿ ತನ್ನ ಪ್ರಜೆಗಳ ನೆಮ್ಮದಿಗೋಸ್ಕರ ಹಲವಾರು ಯಜ್ಞಗಳನ್ನು ನಡೆಸಿ ನಂತರ ತನ್ನ ಮಕ್ಕಳು ಮತ್ತೆ ತನ್ನ ಸಹೋದರರ ಮಕ್ಕಳನ್ನ ವಿವಿಧ ಪ್ರದೇಶಗಳಿಗೆ ಅವರನ್ನ ರಾಜರನ್ನಾಗಿ ಮಾಡಲಾಯಿತು. ಇದೇ ಸಮಯದಲ್ಲಿ ಸೀತಾದೇವಿಯು ಭೂದೇವಿಯ ಮಡಿಲಲ್ಲಿ ವಿಲೀನ ಆಗ್ತಾಳೆ. ಮತ್ತೆ ಲವಕುಶ ತಂದೆಯ ಮಾತಿನಂತೆ ರಾಮನಿಗೆ ಸಂಬಂಧಪಟ್ಟ ಪ್ರದೇಶಗಳಲ್ಲಿ ಆಳ್ವಿಕೆಯನ್ನ ನಡೆಸ್ತಾರೆ. ಶ್ರೀರಾಮನು ರಾವಣನ ಸಂಹಾರ ಮಾಡಿದ್ದಾನೆ. ಈ ಕಡೆ ತ್ರೇತಾಯುಗವು ಮುಗಿತಾ ಇದೆ. ಹಾಗೆ ಶ್ರೀರಾಮನು ಇನ್ನೊಂದು ಅವತಾರದಲ್ಲಿ ಅವತರಿಸುವ ಸಮಯ ಕೂಡ ಬಂದಿದೆ. ಹೀಗಾಗಿ ಪರಮಶಿವ ಮತ್ತೆ ಬ್ರಹ್ಮದೇವ ಇಬ್ಬರು ಯಮಧರ್ಮನ ಹತ್ತಿರ ಹೋಗಿ, ಯಮಧರ್ಮ, ನೀವು ಶ್ರೀರಾಮನ ಹತ್ತಿರ ಹೋಗುವ ಸಮಯ ಬಂದಿದೆ ಹೀಗಂತ ಸೂಚನೆ ನೀಡ್ತಾರೆ. ಆದರೆ ಯಮಧರ್ಮನಿಗೆ ಶ್ರೀರಾಮನ ಬಳಿ ಹೋಗಲು ಆಗೋದಿಲ್ಲ. ಯಾಕಂದ್ರೆ ಶ್ರೀರಾಮನನ್ನ ಮುಟ್ಟಬೇಕಾದರೆ ಮೊದಲಿಗೆ ಹನುಮಂತನನ್ನ ದಾಟಿ ಹೋಗಬೇಕು. ಹೀಗಾಗಿ ಯಮಧರ್ಮ ಎಷ್ಟೇ ಪ್ರಯತ್ನ ಪಟ್ಟರೂ ಕೇವಲ ಶ್ರೀರಾಮನ ರಾಜ್ಯದ ಒಳಗೆ ಸಹ ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ. ರಾಮನ ಸಾವಿಗೆ ಹನುಮಂತ ಕಾವಲನಾಗಿ ಇದ್ದ. ಶ್ರೀರಾಮನ ಅಪ್ಪಣೆ ಇಲ್ಲದೆ ಯಾರು ಕೂಡ ಬರ್ತಾ ಇರಲಿಲ್ಲ. ಈ ವಿಷಯ ತಿಳಿದ ಶಿವನು ರಾತ್ರಿ ಶ್ರೀರಾಮನ ಕನಸಿನಲ್ಲಿ ಬಂದು, ಶ್ರೀರಾಮ, ನೀನು ಹೊಸ ಅವತಾರ ತಾಳುವ ಸಮಯ ಬಂದಿದೆ. ಯಮಧರ್ಮನು ನಿನ್ನ ರಾಜ್ಯದ ಹೊರಗಡೆ ಕಾಯ್ತಾ ಇದ್ದಾನೆ, ಆದರೆ ನಿನ್ನ ಪ್ರಾಣಕ್ಕೆ ಹನುಮ ಅಡ್ಡಲಾಗಿ ನಿಂತಿದ್ದಾನೆ ಹೀಗಂತ ರಾಮನ ಕನಸಿನಲ್ಲಿ ಬಂದು ಹೇಳ್ತಾನೆ. ಇದರಿಂದ ಶ್ರೀರಾಮನಿಗೆ ನಿಧಾನವಾಗಿ ಅರ್ಥ ಆಗುತ್ತೆ, ಇನ್ನು ನಾನು ಹೋಗುವ ಸಮಯ ಬಂದಿದೆ ಅಂತ. ಹೀಗಾಗಿ ಶ್ರೀರಾಮನು ತನ್ನ ಸೀತೆ ಕೊಟ್ಟ ಉಂಗುರವನ್ನ ಪಾತಾಳದ ಒಂದು ರಂಧ್ರದಲ್ಲಿ ಹಾಕಿ ಅಲ್ಲಿಗೆ ಹನುಮಂತನನ್ನ ಕರೆದು, ಹನುಮಂತ, ಈ ರಂಧ್ರದಲ್ಲಿ ಆಕಸ್ಮಿಕವಾಗಿ ಸೀತೆ ಕೊಟ್ಟ ಉಂಗುರ ಬಿದ್ದಿದೆ, ದಯವಿಟ್ಟು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಅದಕ್ಕೆ ಹನುಮಂತ, ಪ್ರಭು, ಈಗಲೇ ಹೋಗಿ ತೆಗೆದುಕೊಂಡು ಬರುವೆ ಅಂತ ತನ್ನ ದೇಹದ ಗಾತ್ರವನ್ನ ಒಂದು ಚಿಕ್ಕ ಇರುವೆ ಗಾತ್ರದಷ್ಟು ಮಾಡಿಕೊಂಡು ಆ ರಂಧ್ರದ ಒಳಗೆ ಹೋಗ್ತಾನೆ. ಹನುಮಂತ ರಂಧ್ರದೊಳಗೆ ಹೋಗ್ತಾ ಹೋಗ್ತಾ ಆ ರಂಧ್ರದ ಮೂಲಕ ಪಾತಾಳ ಲೋಕಕ್ಕೆ ಹೋಗ್ತಾನೆ. ಅಲ್ಲಿ ನಾಗಲೋಕದ ರಾಜನಾದ ವಾಸುಕಿ ನಾಗರಾಜನನ್ನ ಭೇಟಿಯಾಗ್ತಾನೆ. ಆತನನ್ನ ಕಂಡ ಹನುಮಂತ ನಮಸ್ಕರಿಸಿ, ನಾಗರಾಜ, ನನ್ನ ಶ್ರೀರಾಮನ ಉಂಗುರವು ಒಂದು ರಂಧ್ರದಲ್ಲಿ ಬಿದ್ದಿತ್ತು. ಆ ಉಂಗುರವನ್ನು ಹುಡುಕುತ್ತಾ ಹುಡುಕುತ್ತಾ ಈ ಪಾತಾಳ ಲೋಕಕ್ಕೆ ಬಂದಿರುವೆ. ಆ ಉಂಗುರವು ಎಲ್ಲಿದೆ ಎಂದು ನಿಮಗೆ ಗೊತ್ತೇ? ಹೀಗಂತ ಹನುಮಂತ ನಾಗರಾಜನನ್ನ ಕೇಳ್ತಾನೆ. ಅದಕ್ಕೆ ನಾಗರಾಜ, ಹನುಮಂತನನ್ನ ಪಾತಾಳದ ರಹಸ್ಯ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾನೆ. ಆದರೆ ಅಲ್ಲಿ ಕೋಟಿ ಕೋಟಿ ಬಂಗಾರದ ಉಂಗುರಗಳು ಇರ್ತವೆ. ಹೀಗಾಗಿ ಹನುಮಂತ ಮುಗುಳು ನಗುತ್ತಾ ಇದರಲ್ಲಿ ನನ್ನ ರಾಮನ ಉಂಗುರ ಯಾವುದು ಎಂದು ಹುಡುಕಲು ಶುರು ಮಾಡ್ತಾನೆ. ಈ ಕಡೆ ಯಮಧರ್ಮನು ಶ್ರೀರಾಮನ ಬಳಿ ಈಗ ಹನುಮಂತ ಇಲ್ಲವೆಂದು ತಿಳಿದು ಒಬ್ಬ ಬ್ರಾಹ್ಮಣ ರೂಪದಲ್ಲಿ ಶ್ರೀರಾಮನ ಹತ್ರ ಹೋಗ್ತಾನೆ ಯಮಧರ್ಮ. ಶ್ರೀರಾಮ, ನಿನ್ನ ಬಳಿ ಒಂದು ಮುಖ್ಯವಾದ ವಿಷಯ ಮಾತನಾಡೋದಿದೆ. ನಾವು ಇಬ್ಬರು ಮಾತನಾಡುವಾಗ ಯಾರಾದರೂ ಬಂದ್ರೆ ಅವರಿಗೆ ಮರಣ ದಂಡನೆ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಶ್ರೀರಾಮನು ಲಕ್ಷ್ಮಣನ ತನ್ನ ಬಳಿ ಕರೆದು, ಲಕ್ಷ್ಮಣ, ನಿನಗೊಂದು ಜವಾಬ್ದಾರಿಯನ್ನು ಒಪ್ಪಿಸುತ್ತಿರುವೆ. ನೀನು ಈ ಕೂಡಲೇ ದ್ವಾರದ ಬಳಿ ನಿಂತು ಎಂಥದ್ದೇ ಸ್ಥಿತಿ ಬರಲಿ, ಯಾರು ಮತ್ತೆ ನೀನು ಕೂಡ ಇಲ್ಲಿಗೆ ಬರುವ ಹಾಗಿಲ್ಲ. ಹಾಗೇನಾದರೂ ಯಾರಾದರೂ ಬಂದ್ರೆ ಅವರಿಗೆ ಮರಣದಂಡನೆ ತಪ್ಪಿದ್ದಲ್ಲ. ಅಣ್ಣನ ಆಜ್ಞೆಯನ್ನ ಲಕ್ಷ್ಮಣ ಪಾಲಿಸಲು ಸಿದ್ಧನಾಗ್ತಾನೆ. ಕೊಠಡಿಯ ಬಾಗಿಲ ಮುಚ್ಚಿ ಬಾಗಿಲ ಬಳಿ ನಿಲ್ಲುತ್ತಾನೆ. ಈ ಕಡೆ ಯಮಧರ್ಮರಾಯ ಲಕ್ಷ್ಮಣ ಬಾಗಿಲನ್ನ ಮುಚ್ಚಿದ ತಕ್ಷಣ ಯಮಧರ್ಮ ತನ್ನ ಅಸಲಿ ರೂಪವನ್ನು ತಾಳಿ, ಸ್ವಾಮಿ ಶ್ರೀರಾಮ, ಮಹಾಶಿವ ಮತ್ತು ಬ್ರಹ್ಮದೇವನ ಆಜ್ಞೆಯಂತೆ ನಾನು ನಿಮ್ಮ ಮುಂದೆ ಬಂದಿರುವೆ. ನಿಮ್ಮ ಈ ಶ್ರೀರಾಮನ ಅವತಾರದ ಕಾರ್ಯ ಮುಗಿದಿದೆ. ಈ ನಂತರ ನೀವು ವಿಷ್ಣುವಿನ ರೂಪ ಧರಿಸಿ ವೈಕುಂಠಕ್ಕೆ ಹೋಗಬೇಕು. ಅಲ್ಲಿ ಲಕ್ಷ್ಮೀದೇವಿಯು ನಿಮಗಾಗಿ ಎದುರು ನೋಡ್ತಾ ಇದ್ದಾರೆ ಎಂದು ಹೇಳ್ತಾನೆ. ಶ್ರೀರಾಮನಿಗೆ ಎಲ್ಲವೂ ಅರಿವಾಗಿ ಮುಗುಳು ನಗುತ್ತಾ ಯಮಧರ್ಮರಾಯನ ಮನವಿಗೆ ಒಪ್ಪಿಗೆ ನೀಡ್ತಾರೆ. ಅದೇ ಸಮಯಕ್ಕೆ ಋಷಿ ದೂರ್ವಾಸ ಮುನಿಗಳು ರಾಮನನ್ನ ಭೇಟಿಯಾಗಲು ಬರ್ತಾ ಇರ್ತಾರೆ. ಆದರೆ ರಾಮನ ಆಜ್ಞೆಯಂತೆ ಬಾಗಿಲಲ್ಲಿ ಲಕ್ಷ್ಮಣ ಇರ್ತಾನೆ. ಋಷಿ ದೂರ್ವಾಸ ಮುನಿಗಳು, ನಾನು ರಾಮನನ್ನ ನೋಡ್ಬೇಕು, ಬಾಗಿಲನ್ನ ತೆರಿ ಅಂತ ಲಕ್ಷ್ಮಣನಿಗೆ ಹೇಳ್ತಾರೆ. ಆದರೆ ಲಕ್ಷ್ಮಣ, ಋಷಿ ದೂರ್ವಾಸ ಮುನಿಗಳೇ, ನನಗೆ ಅಣ್ಣ ಶ್ರೀರಾಮ ಕೊಠಡಿಗೆ ಯಾರನ್ನು ಬಿಡಬೇಡ ಅಂತ ಆದೇಶ ನೀಡಿದ್ದಾರೆ. ದಯವಿಟ್ಟು ಕ್ಷಮಿಸಿ, ನಿಮ್ಮನ್ನ ಬಿಡೋದಕ್ಕೆ ಆಗೋದಿಲ್ಲ ಹೀಗಂತ ಲಕ್ಷ್ಮಣ ಹೇಳ್ತಾನೆ. ಇದರಿಂದ ಸಿಟ್ಟಿಗೆದ್ದ ಋಷಿ ದೂರ್ವಾಸ ಮುನಿಗಳು, ನನ್ನನ್ನ ಒಳಗೆ ಬಿಡದೆ ಹೋದರೆ ನಾನು ನಿಮ್ಮನ್ನ ಮತ್ತೆ ಈ ಅಯೋಧ್ಯೆ ರಾಜ್ಯವನ್ನ ಸುಟ್ಟು ಬೂದಿ ಮಾಡಿ ಬಿಡ್ತೇನೆ ಹೀಗಂತ ಎಚ್ಚರಿಕೆ ನೀಡ್ತಾರೆ. ಹೀಗಾಗಿ ಲಕ್ಷ್ಮಣ, ನಾನು ದೂರ್ವಾಸ ಮುನಿಗಳನ್ನ ಬಿಡಲಿಲ್ಲ ಅಂದ್ರೆ ಅಯೋಧ್ಯೆ ರಾಜ್ಯವನ್ನ ಸುಟ್ಟು ಹಾಕ್ತಾರೆ. ಹೀಗಾಗಿ ಲಕ್ಷ್ಮಣ ಅಯೋಧ್ಯೆ ಜನರನ್ನ ಕಾಪಾಡಬೇಕು ಅಂತ ರಾಮನ ಆಜ್ಞೆ ಮೀರಿ ಮರಳಿ ರಾಮನ ಹತ್ರ ಹೋಗಿ ದೂರ್ವಾಸ ಮುನಿಗಳು ಬಂದಿದ್ದಾರೆ ಎಂದು ಹೇಳ್ತಾನೆ. ಶ್ರೀರಾಮನು ಲಕ್ಷ್ಮಣನನ್ನ ನೋಡಿ, ಅಯ್ಯೋ ಲಕ್ಷ್ಮಣ, ಇದೆಂತ ಕೆಲಸ ಮಾಡಿದೆ, ನಿನಗೆ ತಿಳಿದಿಲ್ಲವಾ ಒಳಗೆ ಬಂದ್ರೆ ಯಾವ ಸ್ಥಿತಿಯನ್ನ ಅನುಭವಿಸಬೇಕಂತ? ಈಗ ನಾನು ನಿನ್ನನ್ನು ಕೊಲ್ಲದೆ ಹೋದರೆ ನಾನು ಮಾತಿಗೆ ತಪ್ಪದಂತಾಗುತ್ತದೆ ಹೀಗಂತ ಶ್ರೀರಾಮ ತುಂಬಾ ದುಃಖಿತದಿಂದ ಹೇಳ್ತಾನೆ. ನಾನು ಹೇಗೆ ನನ್ನ ತಮ್ಮನಿಗೆ ಮರಣ ದಂಡನೆಯನ್ನು ನೀಡಲಿ? ನಾನು ಈ ಪರಿಸ್ಥಿತಿಯನ್ನು ಎದುರಿಸುವುದು ಹೇಗೆ? ರಾಮನಿಗೆ ಏನು ತಿಳಿಯದೆ ತನ್ನ ಗುರುಗಳಾದ ವಶಿಷ್ಠ ಮುನಿಗಳ ಮೊರೆ ಹೋಗ್ತಾರೆ. ಆಗ ವಶಿಷ್ಠ ಮುನಿಗಳು, ರಾಮ, ನೀನು ಲಕ್ಷ್ಮಣನನ್ನು ಕೊಲ್ಲಬೇಕಾಗಿಲ್ಲ. ಯಾವ ಸಮಯದಲ್ಲೂ ನಿನ್ನ ಹತ್ರ ಇರುವ ಲಕ್ಷ್ಮಣನನ್ನ ನಿನ್ನಿಂದ ದೂರ ಮಾಡು. ಅದಕ್ಕಿಂತ ದೊಡ್ಡ ಮರಣ ದಂಡನೆ ಆತನಿಗೆ ಬೇರೊಂದಿಲ್ಲ. ಈ ಕೂಡಲೇ ಲಕ್ಷ್ಮಣನನ್ನ ಅಯೋಧ್ಯೆಯಿಂದ ಬಹಿಷ್ಕಾರ ಹಾಕು ಎಂದು ವಶಿಷ್ಠ ಮುನಿಗಳು ಹೇಳ್ತಾರೆ. ಶ್ರೀರಾಮನು ಲಕ್ಷ್ಮಣನ ಎದುರು ಈ ರೀತಿ ಹೇಳಿದಾಗ ಲಕ್ಷ್ಮಣ, ಅಣ್ಣ ನಿನ್ನನ್ನು ಬಿಟ್ಟು ಇರಲಾರೆ, ಇದಕ್ಕಿಂತ ಸಾವೇ ಮೇಲು ಎಂದು ಹೇಳಿ ಸರಿಯೋ ನದಿಯಲ್ಲಿ ಜಲ ಸಮಾಧಿ ಆಗ್ತಾನೆ. ಲಕ್ಷ್ಮಣನನ್ನು ನೋಡಿದ ಲಕ್ಷ್ಮಣನ ಹೆಂಡತಿ ಊರ್ಮಿಳಾ ದೇವಿ ಕೂಡ ಅದೇ ಸರಿಯೋ ನದಿಯಲ್ಲಿ ಜಲ ಸಮಾಧಿ ಆಗ್ತಾಳೆ. ಈ ಎರಡು ಮರಣವನ್ನು ಕಂಡ ಶ್ರೀರಾಮ ತುಂಬಾ ನೋವು ದುಃಖದಿಂದ ಪ್ರತಿ ಕ್ಷಣನೂ ಒದ್ದಾಡುತ್ತಾ ಇರ್ತಾನೆ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ತಮ್ಮನನ್ನ ಕಳೆದುಕೊಂಡು ಶ್ರೀರಾಮನಿಗೆ ಇರೋದಕ್ಕೆ ಆಗ್ತಾ ಇರೋದಿಲ್ಲ. ಹೀಗಾಗಿ ನಾನು ಜಲ ಸಮಾಧಿಯಾಗುವೆ ಎಂದು ಸರಿಯೋ ನದಿಯ ದಡದಲ್ಲಿ ಬಂದು ನಿಲ್ಲುತ್ತಾರೆ. ಈ ಕಡೆ ಹನುಮಂತ ಉಂಗುರವನ್ನು ಹುಡುಕಿ ಹುಡುಕಿ ಸುಸ್ತಾಗಿರ್ತಾನೆ. ಯಾವುದೇ ಉಂಗುರವನ್ನು ನೋಡಿದ್ರೂ ಎಲ್ಲ ಉಂಗುರವು ಶ್ರೀರಾಮನ ಉಂಗುರ ತರಾನೇ ಕಾಣ್ತಾ ಇರ್ತಾವೆ. ಅದಕ್ಕೆ ಹನುಮಂತ, ಹೇ ನಾಗರಾಜ, ಇಲ್ಲಿ ಯಾವ ಉಂಗುರವನ್ನು ನೋಡಿದರೂ ನನ್ನ ರಾಮನ ಉಂಗುರದಂತೆ ಕಾಣುತ್ತಿದೆಯಲ್ಲ, ಇದರಲ್ಲಿ ರಾಮನ ಉಂಗುರ ಯಾವುದು? ಮತ್ತೆ ಇಷ್ಟೊಂದು ಉಂಗುರಗಳು ಇಲ್ಲಿಗೆ ಹೇಗೆ ಬಂದುವು? ಹೀಗಂತ ವಾಸುಕಿ ನಾಗರಾಜನನ್ನ ಕೇಳ್ತಾನೆ. ಅದಕ್ಕೆ ವಾಸುಕಿ ನಾಗರಾಜ, ಹನುಮಂತ, ಶ್ರೀರಾಮನು ತ್ರೇತಾಯುಗದಲ್ಲಿ ವಿಷ್ಣುವಿನ ರೂಪದಲ್ಲಿ ಜನಿಸ್ತಾನೆ. ಯಾವಾಗ ಒಂದು ಉಂಗುರವು ಪಾತಾಳ ಲೋಕದಲ್ಲಿ ಮಾಯವಾಗುತ್ತೋ ಅದನ್ನ ಹುಡುಕಿಕೊಂಡು ಒಬ್ಬ ವಾನರ ಬರ್ತಾನೆ. ನಂತರ ಭೂಮಿ ಮೇಲಿದ್ದ ಶ್ರೀರಾಮನು ಹೊರಟು ಹೋಗ್ತಾನೆ. ಅಲ್ಲಿಗೆ ತ್ರೇತಾಯುಗ ಅಂತ್ಯವಾಗುತ್ತೆ. ಹನುಮಂತ, ಇನ್ನೊಂದು ವಿಷಯ, ಇಲ್ಲಿ ಇಷ್ಟೊಂದು ಉಂಗುರಗಳು ಇವೆ ಅಂದರೆ ಅಷ್ಟು ಬಾರಿ ತನ್ನ ಜೀವನವನ್ನ ಬೇರೆ ಬೇರೆ ಅವತಾರದಲ್ಲಿ ಜನಿಸಿ ಅಂತ್ಯಗೊಳಿಸಿದ್ದಾರೆ. ಅಷ್ಟೊಂದು ತ್ರೇತಾಯುಗ ಮುಗಿದಿದೆ ಎಂದರ್ಥ. ಒಂದು ಯುಗ ಚಕ್ರವು ಮುಗಿದಿದೆ, ಹಾಗೆ ಮತ್ತೊಂದು ಯುಗ ಚಕ್ರವು ಶುರುವಾಗುವುದು. ಒಂದು ಯುಗವು ಮುಗಿದು ಮತ್ತೊಂದು ಯುಗವು ಪ್ರಾರಂಭವಾಗುವುದು. ನಾಲ್ಕು ಯುಗವು ಮುಗಿದು ಮತ್ತೊಮ್ಮೆ ತ್ರೇತಾಯುಗ ಪ್ರಾರಂಭವಾಗುವುದು. ಇದನ್ನೆಲ್ಲ ಕೇಳಿದ ಹನುಮಂತ, ಹಾಗಾದ್ರೆ ಈಗ ಶ್ರೀರಾಮನು ಹೋಗುವೇನೆ ಎಂದು ತಿಳಿದು ತಕ್ಷಣ ಕೈಗೆ ಸಿಕ್ಕ ಉಂಗುರವನ್ನ ತೆಗೆದು ಆ ರಂಧ್ರದ ಮೂಲಕ ಮತ್ತೆ ಭೂಮಿ ಮೇಲೆ ಬರ್ತಾನೆ. ನಂತರ ಇಡೀ ಅಯೋಧ್ಯವನ್ನು ಹುಡುಕಿದರೂ ಎಲ್ಲಿಯೂ ಶ್ರೀರಾಮ ಕಾಣುವುದಿಲ್ಲ. ಹೀಗೆ ಅಳುತ್ತಾ ಅಳುತ್ತಾ ರಾಮನನ್ನ ಹುಡುಕುತ್ತಾ ಹುಡುಕುತ್ತಾ ಸರಿಯೋ ನದಿಯಲ್ಲಿ ಜಲಸಮಾಧಿಯಾಗುತ್ತಿದ್ದ ಶ್ರೀರಾಮನನ್ನ ನೋಡಿ ಹನುಮ ತಕ್ಷಣ ಅತಿ ವೇಗವಾಗಿ ನದಿಯ ಒಳಗೆ ಧುಮುಕುತ್ತಾನೆ. ನೀರಿನಲ್ಲಿ ಶ್ರೀರಾಮನನ್ನ ನೋಡಿದ ಹನುಮ, ಪ್ರಭು ಶ್ರೀರಾಮ ಶ್ರೀರಾಮ ಎಂದು ಜೋರಾಗಿ ಅಳುತ್ತಾ ಅಳುತ್ತಾ, ಅಯ್ಯೋ ಇದೆಲ್ಲ ನಂದೇ ತಪ್ಪು, ಒಂದು ಕ್ಷಣದಲ್ಲಿ ಬರುತ್ತೇನೆ ಎಂದು ಹೇಳಿ ತುಂಬಾ ಸಮಯವನ್ನ ಹಾಳು ಮಾಡಿಬಿಟ್ಟೆ. ಆ ಒಂದು ತಪ್ಪಿನಿಂದ ರಾಮ ನನ್ನಿಂದ ದೂರವಾಗಿ ಬಿಟ್ರು. ಹೀಗೆ ಹನುಮಂತನನ್ನ ರೋದನೆ ಒದ್ದಾಟವನ್ನ ಕಂಡು ಶ್ರೀರಾಮ ವಿಷ್ಣುವಿನ ಅವತಾರದಲ್ಲಿ ಪ್ರತ್ಯಕ್ಷನಾಗಿ, ಹನುಮ, ಇದರಲ್ಲಿ ನಿನ್ನದೇನು ತಪ್ಪಿಲ್ಲ, ಇದೆಲ್ಲ ಆಗಲೇಬೇಕು ಹೀಗಂತ ಶ್ರೀರಾಮ ಹೇಳ್ತಾರೆ. ಈ ಕಡೆ ಹನುಮಂತ, ಪ್ರಭು ನಾನು ಕೂಡ ನಿಮ್ಮ ಜೊತೆನೆ ಬರ್ತೇನೆ, ನಿಮ್ಮ ಸೇವೆ ಮಾಡುವುದೇ ನನ್ನ ಜೀವನದ ಉದ್ದೇಶ, ದಯಮಾಡಿ ನನ್ನನ್ನು ಕರೆದುಕೊಂಡು ಹೋಗಿ ಎಂದು ಹೇಳ್ತಾನೆ. ವಿಷ್ಣುವಿನ ಅವತಾರದಲ್ಲಿದ್ದ ಶ್ರೀರಾಮನು, ಬೇಡ ಹನುಮ, ನಿನ್ನಂತ ಭಕ್ತರು ಈ ಭೂಮಿ ಮೇಲೆ ಇದ್ದು ಧರ್ಮ ರಕ್ಷಣೆ ಮಾಡಬೇಕು. ನೀನು ಯಾವಾಗಲೂ ಚಿರಂಜೀವಿಯಾಗಿ ಬಾಳಿ ಪ್ರಜೆಗಳನ್ನ ಕಾಪಾಡುವಂತಹ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಅದಕ್ಕೆ ಹನುಮ, ಸರಿ ಪ್ರಭು, ನೀವು ಹೇಳಿದ ಹಾಗೆ ಆಗಲಿ ಎಂದು ಪಾತಾಳದಿಂದ ತಂದ ಉಂಗುರವನ್ನ ತನ್ನ ಬೆರಳಿಗೆ ಹಾಕಿಕೊಂಡು ರಾಮನಾಮ ಜಪವನ್ನ ಜಪಿಸುತ್ತಾ ಹಿಮಾಲಯದ ಕಡೆಗೆ ಹೋಗ್ತಾನೆ. ಇಂದಿಗೂ ಸಹ ಯಾರು ರಾಮನಾಮ ಜಪಿಸುತ್ತಾರೋ ಅವರನ್ನ ಕಷ್ಟಗಳಿಂದ ಪಾರು ಮಾಡಿ ಅವರನ್ನ ಕಾಪಾಡುತ್ತಾ ಬರ್ತಾ ಇದ್ದಾನೆ. ಇದು ಶ್ರೀರಾಮ ಮತ್ತು ರಾಮಾಯಣ ಅಂತ್ಯವಾದ ಮಾಹಿತಿ. ಈ ವಿಡಿಯೋ ಮಾಡೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.